136 ಜನ ಶಾಸಕರಿರುವಂತಹ ಒಂದು Congress ಪಾರ್ಟಿ ಮೂಡ ಹಗರಣದಲ್ಲಿ ಸುಮಾರು 4,000 ಕೋಟಿ ಲೂಟಿ ಮಾಡಿರೋದ್ರ ಬಗ್ಗೆ ಅಧಿವೇಶನದಲ್ಲಿ ನಿಲುವಳಿಯನ್ನ ಸೂಚನೆಯನ್ನ ತಂದಾಗ ಈ ಸರ್ಕಾರ ಹೆದರಿ ಓಡಿ ಹೋಗಿರ್ತಕ್ಕಂಥದ್ದು. ಬಿಲ್ಲುಗಳನ್ನ ಹೇಳ್ದೆ ಕೇಳದೆ ಫೈನಾನ್ಸ್ ಬಿಲ್ಲಿಂದ ಹಿಡಿದು ಪ್ರಮುಖ ಬಿಲ್ಲುಗಳನ್ನ ಪಾಸ್ ಮಾಡಿಕೊಂಡಿರೋದು ನೋಡಿದ್ರೆ ಈ ಸರ್ಕಾರ ಹೇಡಿಗಳ ರೀತಿ ಸದನದಲ್ಲಿ ಮೂಡಾಗೆ ಉತ್ತರ ಕೊಡುವಂತ ತಾಕತ್ತು ದಮ್ಮು ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಇದು. ಅವರಿಗೆ ಧೈರ್ಯ ಇದ್ದಿದ್ರೆ, ಅವರಿಗೆ ನಿಜವಾದ ಮಾನ ಮರ್ಯಾದೆ ಇದ್ದಿದ್ರೆ ಅವರು ಧೈರ್ಯವಾಗಿ ಹೇಳ್ಬೋದಾಯ್ತು, ನಾವು 14 ಸೈಟ್ಗಳನ್ನ ನಾನು ನ್ಯಾಯಯುತವಾಗಿ ತಗೊಂಡಿದ್ದೀನಿ. ಫ್ಲೋರಲ್ಲಿ ಹೇಳ್ಬೇಕು, ಆಚೆ ಅಲ್ಲ, ಫ್ಲೋರಲ್ಲಿ ಹೇಳ್ಬೇಕಾಯ್ತು. ಹಾಗೆ ನಮ್ಮ ಬೆಂಬಲಿಗರು ಸುಮಾರು 100ಕ್ಕೂ ಹೆಚ್ಚು ಸೈಟ್ಗಳನ್ನ ತೆಗೆದುಕೊಂಡಿದ್ದಾರೆ, ಅದನ್ನು ಕೂಡ ನ್ಯಾಯಯುತವಾಗಿ ತಗೊಂಡಿದ್ದಾರೆ. ಒಟ್ಟು 4,000 ಕೋಟಿ, 1 ಲಕ್ಷ ಅದಕ್ಕಿಂತ ಹೆಚ್ಚಾಗಿ ಸ್ಕ್ವೇರ್ ಫೀಟ್, 1 ಲಕ್ಷಕ್ಕೂ ಹೆಚ್ಚು ಸ್ಕ್ವೇರ್ ಫೀಟ್ ಜಮೀನು ಲೂಟಿ ಆಗಿರುವಂಥದ್ದು. ಇಲ್ಲಿ ದಲಿತರ ಪ್ರಾರಂಭದಲ್ಲಿ ವಾಲ್ಮೀಕಿ ನಿಗಮದಲ್ಲಿ 178 ಕೋಟಿ ಹಣ ಲೂಟಿ ಚೆಕ್ಗಳ ಮುಖಾಂತರ ದಲಿತರ ಹಣ, ದಲಿತರಿಗೆ ಸೇರ್ಬೇಕಾಗಿದ್ದಂತ 25,000 ಕೋಟಿ ಅವರ ಏರಿಯಾದ ಅಭಿವೃದ್ಧಿಗೆ ಕೊಟ್ಟಿದ್ದು, ರಸ್ತೆ ಮಾಡಕ್ಕೆ, ಬೀದಿ ದೀಪ ಹಾಕಕ್ಕೆ ಕೊಟ್ಟಿದ್ದು, ಅದನ್ನ ಲೂಟಿ. ಈಗ ಮೂಡಾದಲ್ಲಿ ದಲಿತರ ಜಮೀನು, ಲಿಂಗ ಪಾಪ ಅಮಾಯಕ ದಲಿತ ತೀರ್ಕೊಂಡೋಗಿದ್ದಾನ ಅವನು, ಅವನಿಗೆ 4 ಜನ ಮಕ್ಕಳಿದ್ದಾರೆ. ಆ 4 ಜನ ಮಕ್ಕಳನ್ನ 3 ಜನ ಬಿಟ್ಬಿಟ್ರು, ಒಬ್ಬನ ಕೈಲಿ ಮಾತ್ರ ಸೈನ್ ಹಾಸ್ಕೊಂಡಿದ್ರು. ಅಂದ್ರೆ ಇಲ್ಲಿ 3 ಜನ ದಲಿತರಿಗೆ ಅನ್ಯಾಯ. ಅವರು ಇವತ್ತು ಕೇಂದ್ರದ SC ST ನಿಗಮಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮೋಸದಿಂದ ನಮ್ಮ ಜಮೀನನ್ನು ಸಿದ್ದರಾಮಯ್ಯನವರು ದಲಿತ ಜಮೀನನ್ನ ಲೂಟಿ ಮಾಡಿದ್ದಾರೆ ಅಂತ ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಕಾಪಿನೂ ಕೂಡ ನನ್ನ ಹತ್ರ ಇದೆ. ಇವತ್ತು ಈ ಹಗರಣದಲ್ಲಿ ಏಕಾಏಕಿ ಕನ್ವರ್ಷನ್ ಆಗೋಗ್ತೈತೆ ಲ್ಯಾಂಡ್, ಏಕಾಏಕಿ ಡಿನೋಟಿಫಿಕೇಶನ್ ಆಗೋಗ್ತೈತೆ ಲ್ಯಾಂಡ್. ಯಾವಾಗ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ದಾಗ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಆಗಲೇ ಇವೆರಡು ಆಗೋದು ಹಗರಣ.
ಈ ತರ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಈ ಅಧಿವೇಶನದಲ್ಲಿ ಪೂರ್ತಿಯಾಗಿ 3 ಹಗರಣಗಳು ದಲಿತರಿಗೆ ಸಂಬಂಧಪಟ್ಟಂತ ಹಗರಣ. ಈ ಸರ್ಕಾರ ದಲಿತರ ಚಾಂಪಿಯನ್ ಅಂತ ಇವತ್ತು ಈ 3 ಹಗರಣಗಳು ದಲಿತರ ಬಾಳಿಗೆ ಬೆಂಕಿಯನ್ನ ಇಟ್ಟಂತ ಕೆಲಸವನ್ನ Congress ಅವರು ಮಾಡಿದ್ದಾರೆ. ಇದು ಮೋಸ. ಇದನ್ನ ಸದನದಲ್ಲಿ ನಾವು ಪ್ರಸ್ತಾವ ಮಾಡಕ್ಕೆ ನಿಯಮ 60 ಕೊಟ್ಟಾಗ ಚರ್ಚೆಗೆ ಅವಕಾಶ ಕೊಡಲಿಲ್ಲ. ಇದು ಬಹಳ ಹಳೆ ಹಗರಣ, 2-3 ವರ್ಷದ ಹಿಂದೆ ಆಗಿರೋದು. ಅದಕ್ಕೆ ಹಗರಣ ಆಗಿದೆ, ಅದನ್ನ ತನಿಖೆ ಮಾಡ್ತೀನಿ ಅಂತ ಒಪ್ಕೊಂಡ್ರು. ದೊಡ್ಡ ಭ್ರಷ್ಟಾಚಾರ ಆಗಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಆದ್ರೆ ತನಿಖೆಗೆ ಇದು ಹಳೆಯದು, 2 ವರ್ಷ ಆಗ್ಬಿಟ್ಟಿದೆ, ಕೊಡಲ್ಲ ಅಂದ್ರು. ಸ್ವಾಮಿ, ನಾನು ನಿನ್ ಕೇಳಕ್ ಕೇಳ್ತೀನಿ, ಇದೇ ಅಧಿವೇಶನದಲ್ಲಿ ನಿನ್ನೆ ನೀವು ಬೋವಿ ಹಗರಣ 4-5 ವರ್ಷ ಹಿಂದೆ ಇರೋದು, ಅದು ಕೂಡ ತನಿಖೆ ನಡೀತಾ ಇದೆ. ಈಗಾಗಲೇ ಜೈಲಿಗೆ ಹಾಕಿದ್ದಾರೆ ಅವ್ರನ್ನ. ಅದಕ್ಕೆ ಪರ್ಮಿಷನ್ ಕೊಡ್ತೀರಲ್ಲ, ಹೆಂಗ್ ಕೊಟ್ರಿ ನೀವು ಸ್ಪೀಕರ್ ಅವರು? ಒಂದ್ ಕಣ್ಣಿಗೆ ಬೆಣ್ಣೆ, ಕಣ್ಣಿಗೆ ಒಂದು ಆಡಳಿತ ಪಕ್ಷದ ಪರವಾಗಿ ಸ್ಪೀಕರ್ ಅವರ ನಡೆ ನಿಜಕ್ಕೂ ಖಂಡನೀಯ. ಈ ತರ ನಡ್ಕೊಂಬಾರ್ದಾಯ್ತು. ಅವರು ಮಾರ್ಗದರ್ಶನ ಆಗ್ಬೇಕಾಯ್ತು. ಆ ಸ್ಥಾನ ಇದೆಯಲ್ಲ, ಗೌರವದ ಸ್ಥಾನ, ಎಂತೆಂತ ದೊಡ್ಡ ಬಾಳಿಗ ಅಂತವ್ರು ಆ ಸ್ಥಾನದಲ್ಲಿ ಕೂತಿದ್ದಂಥವ್ರು. ಆದ್ರೆ ಈ ಸದನದಲ್ಲೇ ನಿಮ್ಮ ನಿಲುವಳಿ ಸೂಚನೆಗೆ ನಿಮ್ಮದೇ 3-4 ಡಿಫರೆಂಟ್ ತೀರ್ಪುಗಳನ್ನ ಕೊಟ್ಟಿದ್ದಾರೆ. ಇದೆಷ್ಟು ನ್ಯಾಯ? ಅದರಿಂದ ಈ Congress ಸರ್ಕಾರ ಹೇಡಿ ರೀತಿ ಸದನದಲ್ಲಿ ಉತ್ತರ ಕೊಡದೆ ಮೂಡಾದಲ್ಲಿ ಲೂಟಿ ಆಗಿರುವಂತ ಪಲಾಯನ ಮಾಡ್ತಾ ಇದ್ದಾರೆ. ಅತಿರಥ ಮಹಾದ ನಾಯಕರು ಅಂತ ಹೇಳ್ಕೊಂಡವರೆಲ್ಲ ಸದನದಲ್ಲಿ ಬಾಯಿ ಮುಚ್ಕೊಂಡು ಕೂತಿದ್ದಾರೆ, ಬಾಯೇ ಬಿಟ್ಟಿಲ್ಲ. ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ಯಾರು ನಿಂತಿಲ್ಲ. ಹಗರಣ ನಮ್ಮ ರಾಜ್ಯ ಅಧ್ಯಕ್ಷರು ಹೇಳಿದ ರೀತಿ ಹಗರಣವನ್ನ ಒಪ್ಕೊಂಡಿದ್ದಾರೆ, ಹಗರಣ ನಡೆದಿದೆ ಅಂತ ಹೇಳಿದ್ದಾರೆ. ಆದ್ರೆ ತನಿಖೆ ಮಾತ್ರ ಬೇಡ, ಇದನ್ನ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದವ್ರು ಬಿಡಿಸಿ ಹೇಳ್ಬಿಟ್ರೆ ನಮ್ಮ ಮಾನ ಮರ್ಯಾದೆ ಹರಾಜಾಗುತ್ತೆ, ಅದಕ್ಕೆ ತನಿಖೆ ಕೊಡಲ್ಲ ಅಂತೇಳಿ ಸ್ಪೀಕರ್ ಅವರ ಶೆಲ್ಟರ್ ತಗೊಂಡಿರೋದು ಅಪರಾಧ. ಇದನ್ನ ರಾಜ್ಯದ ಜನ ಯಾವುದೇ ಕಾರಣಕ್ಕೂ ಕ್ಷಮಿಸಬಾರ್ದು. ಇವರಿಗೆ, Congress ಅವರಿಗೆ ಈ ದಲಿತರ ಹಣವನ್ನ ಲೂಟಿ ಮಾಡಿರೋದಕ್ಕೆ ಸರಿಯಾದಂತಹ ಪಾಠವನ್ನ ಮುಂದಿನ ದಿನಗಳಲ್ಲಿ ಕಲಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ರಾಜ್ಯ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನು ತನಿಖೆ ಮಾಡ್ತಾ ಇದೆ, ಆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿರುದ್ಧನೇ ಎಫ್ಐಆರ್ ದಾಖಲು ಮಾಡಿ ಏನು ಹುನ್ನಾರ ನಡೆಸಿತ್ತು ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರಕ್ಕೆ ನನ್ನ ಮುಖಭಂಗ ಆಗಿದೆ. ರಾಜ್ಯ ಉಚ್ಚ ನ್ಯಾಯಾಲಯ ಚಾಟಿ ಏಟನ್ನು ಬೀಸಿದ್ದಾರೆ. ಇವತ್ತು ಮೈಸೂರಿನ ಮೂಡ ಹಗರಣದ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ನಿಲುವಳಿ ಸೂಚನೆಯನ್ನ ಮಂಡನೆ ಮಾಡಿದ್ರೆ ಲಾ ಮಿನಿಸ್ಟರ್ ಹೇಳ್ತಾರೆ, ಕಾನೂನು ಸಚಿವರು, ಇಲ್ಲ ಇಲ್ಲ, ಈಗಾಗಲೇ ಎನ್ಕ್ವೈರಿ ಕಮಿಷನ್ ಅನ್ನ ಸ್ಥಾಪನೆ ಮಾಡಿದ್ದೇವೆ, ನೀವೇನೇ ಹೇಳಬೇಕಾದ್ರೂ ಸಹ ಎನ್ಕ್ವೈರಿ ಕಮಿಷನ್ ಮುಂದೆ ಹೋಗಿ ನೀವು ಹೇಳಿಕೆಯನ್ನ ನೀಡಿ ಅನ್ನುವ ಮಾತನ್ನ ಎಚ್ ಕೆ ಪಾಟೀಲ್ ಅವರು, ಲಾ ಮಿನಿಸ್ಟರ್ ಹೇಳ್ತಾರೆ.
ಅಂದ್ರೆ ಅವ್ರು ಹಾಕ್ಸ್ಕೊಂಡು
ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ, ಕಗ್ಗೊಲೆ. ಇವತ್ತು ನಾವು ಚುನಾಯಿತ ಪ್ರತಿನಿಧಿಗಳಿದ್ದೇವೆ, ಶಾಸಕರಿದ್ದೇವೆ. ರಾಜ್ಯದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ನಿವೇಶನಗಳನ್ನ ಮನಸೋ ಇಚ್ಛೆ ಹರಾಜು ಮಾಡಿಕೊಂಡು ಕೊಟ್ಕೊಂಡು ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬನೇ ಈ ಮೂಡ ಹಗರಣದಲ್ಲಿ ಶಾಮೀಲಾಗಿದ್ದಾರೆ, ಲಾಭ ಪಡ್ಕೊಂಡಿದ್ದಾರೆ, ನಿವೇಶನ ಪಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಸದನದಲ್ಲಿ ಅಂತ ಹೇಳಿದ್ರೆ ಲಾ ಮಿನಿಸ್ಟರ್ ಹೇಳ್ತಾರೆ ಎನ್ಕ್ವೈರಿ ಕಮಿಷನ್ ಮುಂದೆ ಹೋಗಿ ಅಂತೇಳಿ. ಯಾವ ಎನ್ಕ್ವೈರಿ ಕಮಿಷನ್ ಬಗ್ಗೆ ಮಾತನಾಡ್ತಾ ಇದ್ದೀರಿ ಎಚ್ ಕೆ ಪಾಟೀಲ್ ಸಾಹೇಬ್ರೆ? ಹಿಂದೆ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿಗಳಿದ್ದಾಗ ಯಾವ್ಯಾವ ಎನ್ಕ್ವೈರಿ ಕಮಿಷನ್ಗಳ ಪರಿಸ್ಥಿತಿ ಏನಾಗಿದೆ ರಾಜ್ಯದ ಜನತೆ ನೋಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಯಾಕೆ ಪಲಾಯನವಾದವನ್ನ ಮಾಡ್ತಾ ಇದ್ದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಅನ್ಕೊಂಡಿದ್ವಿ ಎಚ್ ಕೆ ಪಾಟೀಲ್ ಅವರು ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡಬೇಡಿ ಅಂತೇಳಿ ಸಭಾಧ್ಯಕ್ಷರಿಗೆ ಒತ್ತಾಯ ಮಾಡಿದಾಗ ನಾವು ಅನ್ಕೊಂಡಿದ್ವಿ, ಇಲ್ಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಧೈರ್ಯಸ್ಥರಿದ್ದಾರೆ, ಇಲ್ಲ ಎಚ್ ಕೆ ಪಾಟೀಲ್ ನಾವು ಚರ್ಚೆ ಮಾಡೋಣ ಅಂತೇಳಿ ಸಿದ್ದರಾಮಯ್ಯನವರ ಚರ್ಚೆಗೆ ಅವಕಾಶ ಮಾಡಿಕೊಡೋದಕ್ಕೆ ಮುಂದೆ ಬರ್ತಾರೆ ಅಂತೇಳಿ ನಾವು ಅನ್ಕೊಂಡಿದ್ವಿ. ಆದ್ರೆ ಸಿದ್ದರಾಮಯ್ಯನವರು ದಿವ್ಯ ಮೌನವನ್ನ ತಾಳಿದ್ದಾರೆ, ದಿವ್ಯ ಮೌನವನ್ನ ತಾಳಿದ್ದಾರೆ. ನಮಗೆ ಆಡಳಿತ ಪಕ್ಷದ ಶಾಸಕರು ಹೇಳ್ತಾ ಇದ್ರು, ನಿನ್ನೆ ಕೆಲ ಸಚಿವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಕ್ ಹೋದಾಗ
ಅದಕ್ಕಿದೆ ನಂಬರ್ ಇದೆಯಲ್ಲ.
ಮುಖ್ಯಮಂತ್ರಿಗಳು ಆ ಸಚಿವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮುಖ್ಯಮಂತ್ರಿಗಳ ಮೇಲೆ ಆರೋಪ ಬಂದ್ರೆ ನೀವು ಯಾರು ಕೂಡ ನಮ್ಮನ್ನ ಡಿಫೆಂಡ್ ಮಾಡ್ಕೊಳ್ತಾ ಇಲ್ಲ ಮುಖ್ಯಮಂತ್ರಿಗಳನ್ನ, ನಮ್ಮ ಶಾಸಕರೆಲ್ಲರೂ ಕೂಡ ಮೌನವಾಗಿ ಕೂತಿದ್ದಾರೆ ಅಂತ ಹೇಳಿದಾಗ ಇವತ್ತು ಕೆಲವು ಶಾಸಕರು, Congress ಪಕ್ಷದ ಶಾಸಕರು ಹಾರಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಸದನದಲ್ಲಿ ಮೂಡ ಹಗರಣದ ಬಗ್ಗೆ ಚರ್ಚೆಗೂ ಕೂಡ ಅವಕಾಶವನ್ನ ಕೊಡದೇನೆ, ಮೂಡ ಹಗರಣದ ಬಗ್ಗೆ ಚರ್ಚೆಗೆ ಅವಕಾಶವನ್ನ ಕೊಡದೇನೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಪಲಾಯನ ವಾದವನ್ನ ಮಾಡ್ತಾ ಇದ್ದಾರೆ.
ವಿಧಾನಸಭೆ ಮತ್ತು ವಿಧಾನ ಪರಿಷತ್.
ನಿಜವಾಗ್ಲೂ ಕೂಡ ಅವ್ರಿಗೆ ಧೈರ್ಯ ಇದ್ರೆ ಅವರೇ ಅವತ್ತು ಚರ್ಚೆಗೆ ಅವಕಾಶ ಕೊಡಿ ಅಂತೇಳಿ ಸಭಾಧ್ಯಕ್ಷರಿಗೆ ಹೇಳ್ಬೇಕಾಗಿತ್ತು. ಅದು ಹೇಳುವಂತ ಧೈರ್ಯ ಮಾನ್ಯ ಸಿದ್ದರಾಮಯ್ಯವರು ಮಾಡಿಲ್ಲ. ಸ್ಪೀಕರ್ ಅವ್ರನ್ನ ಇವತ್ತು ಸ್ಪೀಕರ್ ಅನ್ನು ದುರುಪಯೋಗ ಪಡಿಸ್ಕೊಂಡು ಈ ಚರ್ಚೆಗೆ ಇವತ್ತು ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ಇವತ್ತೇನು ಒಂದು ಇವರ ದಬ್ಬಾಳಿಕೆ ನಡೀತಾ ಇದೆ, ಇವತ್ತು ನಮ್ಮ ಚರ್ಚೆಗೆ ನಾವು ಅವಕಾಶ ಕೊಡ್ತಾ ಇಲ್ಲ.
ಮುಂದಿನಿಂದ ಮುಂದಿನ.